ಎಲ್ರಿಗೂ ನಮಸ್ಕಾರ. Infostream Vlogs YouTube ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ರೂಫಿಂಗ್ ಶೀಟ್ಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿನ ತಿಳ್ಕೊತಾ ಹೋಗೋಣ. ಸೊ ಈ ರೂಫಿಂಗ್ ಶೀಟ್ಗಳಲ್ಲಿ ವಿಧ ವಿಧವಾದಂತಹ ಶೀಟ್ಗಳು ಬರ್ತವೆ ಅಂತ ಎಲ್ಲರಿಗೂ ಗೊತ್ತಿದೆ. ಸಿಮೆಂಟ್ ಶೀಟ್ ಇರ್ಬೋದು, GI sheet ಇರ್ಬೋದು, ಐರನ್ ಶೀಟ್ಗಳಿರ್ಬೋದು ಅಥವಾ ಪಫ್ ಪ್ಯಾನಲ್ ಶೀಟ್ಗಳು ಕೂಡ ಬರ್ತಾ ಹೋಗುತ್ತೆ. ಆದ್ದರಿಂದ ಈ ವಿಡಿಯೋದಲ್ಲಿ ನಾವು ಎಲ್ಲ ಥರದ ಶೀಟ್ಗಳನ್ನು ಮತ್ತು ಅವುಗಳ ಅಡ್ವಾಂಟೇಜಸ್ಗಳಿರ್ಬೋದು, ಡಿಸ್ಅಡ್ವಾಂಟೇಜಸ್ಗಳಿರ್ಬೋದು ಮತ್ತು ಅವುಗಳನ್ನು ಎಲ್ಲಿ ಯೂಸ್ ಮಾಡಿದ್ರೆ ಒಳ್ಳೆಯದು ಅಂತ ಕೂಡ ನೋಡ್ತಾ ಹೋಗೋಣ. ಸೊ ಇದರಲ್ಲಿ ಮೊದಲನೇದು ಯಾವುದು ಅಂತಂದರೆ AC roofing sheet, ಅಂದರೆ ಸಿಮೆಂಟ್ ಶೀಟ್ಗಳು. ಇವುಗಳ ಅಡ್ವಾಂಟೇಜ್ಗಳನ್ನು ನೋಡ್ತಾ ಹೋದರೆ ಇವುಗಳು ಕಡಿಮೆ ದರದಲ್ಲಿ ಸಿಗ್ತಾ ಹೋಗುತ್ತೆ ಮತ್ತು ಕಡಿಮೆ ಹೀಟನ್ನು ಮನೆ ಒಳಗಡೆ ಟ್ರಾನ್ಸ್ಫರ್ ಮಾಡ್ತಾ ಹೋಗುತ್ತೆ. ಹಾಗೂ ಮಳೆ ಏನಾದ್ರೂ ಬಂದರೆ ಅವುಗಳಿಂದ ಜಾಸ್ತಿ ಶಬ್ದ ಬರೋದಿಲ್ಲ ಮತ್ತು ಇವುಗಳು ತುಕ್ಕು ಹಿಡಿಯೋದು ಬಹಳ ಕಡಿಮೆ, ಅಂದರೆ ಸಿಮೆಂಟ್ ಆಗಿರೋದ್ರಿಂದ ತುಕ್ಕು ಹಿಡಿಯೋದಿಲ್ಲ. ಡಿಸ್ಅಡ್ವಾಂಟೇಜ್ಗಳನ್ನು ನೋಡ್ತಾ ಹೋದರೆ ಇವುಗಳು ಹೆವಿ ವೆಯ್ಟ್, ಅಂದರೆ ಜಾಸ್ತಿ ಭಾರ ಇರೋದ್ರಿಂದ ಇವುಗಳನ್ನು ಹ್ಯಾಂಡಲ್ ಮಾಡೋದು ತುಂಬ ಕಷ್ಟ. ಸ್ವಲ್ಪ ಟಚ್ ಆದ್ರೂ ಕೂಡ ಅವುಗಳ ಎಡ್ಜ್ ಇರ್ಬೋದು ಅಥವಾ ಕಂಪ್ಲೀಟ್ ಶೀಟೇ ಮುರಿದೋಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಇವುಗಳ ರೇಟ್ಗಳನ್ನು ನೋಡ್ತಾ ಹೋದರೆ ಈ ರೇಟ್ಗಳು ಜಿಲ್ಲೆಯಿಂದ ಜಿಲ್ಲೆಗೆ ವೇರಿ ಆಗ್ತಾ ಹೋಗ್ಬೋದು. ಯಾಕಂತಂದರೆ ಇವತ್ತಿರುವಂಥ ರೇಟು ನಾಳೆ ಇರೋದಿಲ್ಲ. ಸೊ ಇವತ್ತಿನ ಅಟ್ ಪ್ರೆಸೆಂಟ್ ರೇಟ್ಗಳನ್ನು ನೋಡ್ತಾ ಹೋದರೆ 8 ಫೀಟಿನ ಸಿಮೆಂಟ್ ಶೀಟ್ಗಳು ನಿಮಗೆ 550ರಿಂದ 600 ರೂಪಾಯಿಗೆ ಸಿಗುತ್ತೆ. 10 ಫೀಟಿನ ಸಿಮೆಂಟ್ ಶೀಟ್ಗಳು 700ರಿಂದ 750 ರೂಪಾಯಿ, 12 ಫೀಟಿನ ಸಿಮೆಂಟ್ ಶೀಟ್ಗಳು 850ರಿಂದ 900 ರೂಪಾಯಿಗೆ ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಇವುಗಳನ್ನು ನೀವು ಫಾರ್ಮ್ ಹೌಸ್ ಕಟ್ಟಲಿಕ್ಕೆ ಅಥವಾ ಕೊಟ್ಟಿಗೆ ಇರ್ಬೋದು, ಕುರಿ ಶೆಡ್ ಇರ್ಬೋದು, ಕೋಳಿ ಶೆಡ್ಗಳನ್ನು ಮಾಡೋದಕ್ಕೆ ಕಡಿಮೆ ಖರ್ಚಿನಲ್ಲಿ ಮತ್ತು ಸೌಂಡ್ ಜಾಸ್ತಿ ಬರದ ರೀತಿಯಲ್ಲಿ ನೀವು ಕಟ್ಕೊತಾ ಹೋಗ್ಬೋದು. ಎರಡನೇ ರೀತಿಯ ರೂಫಿಂಗ್ ಶೀಟ್ಗಳು ಯಾವುವು ಅಂತಂದರೆ GI roofing sheet, ಅಂದರೆ ಗ್ಯಾಲ್ವನೈಸ್ಡ್ ಐರನ್ ರೂಫಿಂಗ್ ಶೀಟ್ ಅಂತ. ಇವುಗಳನ್ನು ತುಕ್ಕು ಹಿಡಿಯೋದನ್ನು ಕಡಿಮೆ ಮಾಡೋದಕ್ಕೋಸ್ಕರ ಡಿಸೈನ್ ಮಾಡಿರ್ತಾರೆ. ಅದಕ್ಕೋಸ್ಕರ ಇದನ್ನು ಗ್ಯಾಲ್ವನೈಸ್ಡ್ ಐರನ್ ಶೀಟ್ ಅಂತ ಕರಿತಾ ಹೋಗ್ತೀವಿ. ಗ್ಯಾಲ್ವನೈಸ್ಡ್ ಅಂದರೆ ಇದರ ಮೇಲೆ ಲೇಪನವನ್ನು ಮಾಡಿರ್ತಾರೆ. ಆ ಲೇಪನದಿಂದ ಏನಾಗುತ್ತೆ ಅಂತಂದರೆ ತುಕ್ಕು ಹಿಡಿಯೋದು ಕಡಿಮೆ ಆಗ್ತಾ ಹೋಗುತ್ತೆ. ಇವುಗಳ ಅಡ್ವಾಂಟೇಜ್ಗಳನ್ನು ನೋಡ್ತಾ ಹೋದರೆ ಕಡಿಮೆ ಕಾಸ್ಟಲ್ಲಿ ಸಿಗ್ತಾ ಹೋಗುತ್ತೆ ಮತ್ತು ಇವುಗಳ ವೆಯ್ಟ್ ಜಾಸ್ತಿ ಇರೋದಿಲ್ಲ, ಅಂದರೆ ಲೈಟ್ ವೆಯ್ಟ್ ಇರೋದ್ರಿಂದ ನೀವು ಈಸಿಯಾಗಿ ಇನ್ಸ್ಟಾಲ್ ಮಾಡ್ತಾ ಹೋಗ್ಬೋದು. ಇವುಗಳ ಡಿಸ್ಅಡ್ವಾಂಟೇಜ್ ಅಂತಂದರೆ ಮಳೆ ಬಂದಾಗ ತುಂಬ ಶಬ್ದನ ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ ಮತ್ತು ಬಿಸಿಲು ಜಾಸ್ತಿ ಆದಾಗ ಹೀಟನ್ನು ಕೂಡ ಜಾಸ್ತಿ ಒಳಗಡೆ ಪ್ರೊಡ್ಯೂಸ್ ಮಾಡ್ತಾ ಹೋಗುತ್ತೆ.
ಇವುಗಳನ್ನು ನೀವು ತೆಂಗಿನಕಾಯಿ ಶೆಡ್ಡನ್ನು ಮಾಡೋದಕ್ಕೆ ಯೂಸ್ ಮಾಡ್ತಾ ಹೋಗ್ಬೋದು. ಯಾಕಂತಂದರೆ ತೆಂಗಿನಕಾಯಿನ ಕೊಬ್ಬರಿಯಾಗಿ ಕನ್ವರ್ಟ್ ಮಾಡೋದಕ್ಕೋಸ್ಕರ ಜಾಸ್ತಿ ಶಾಖದ ಅವಶ್ಯಕತೆ ಇರುತ್ತೆ. ಇವುಗಳು ಜಾಸ್ತಿ ಶಾಖನ ಪ್ರೊಡ್ಯೂಸ್ ಮಾಡೋದ್ರಿಂದ ಈಸಿಯಾಗಿ ಬೇಗ ತೆಂಗಿನಕಾಯಿ ಕೊಬ್ಬರಿಯಾಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಇವುಗಳ ಪ್ರೈಸ್ಗಳನ್ನು ನೋಡ್ತಾ ಹೋದರೆ ಒಂದು 8 ಫೀಟಿನ GI roofing ಶೀಟ್ನ ಬೆಲೆ 750ರಿಂದ 800 ರೂಪಾಯಿವರೆಗೂ ಸಿಗ್ತಾ ಹೋಗುತ್ತೆ. ಬ್ರ್ಯಾಂಡ್ಗಳ ಮೇಲೂ ಕೂಡ ಪ್ರೈಸಿನ ವೇರಿಯೇಷನ್ ಆಗ್ತಾ ಹೋಗುತ್ತೆ. 12 ಫೀಟಿನ ಶೀಟ್ಗಳು 1100ರಿಂದ 1200 ರೂಪಾಯಿವರೆಗೂ ಕೂಡ ನಿಮಗೆ ದೊರಕ್ತಾ ಹೋಗುತ್ತೆ. ನೆಕ್ಸ್ಟ್ 16 ಫೀಟಿನ ಶೀಟ್ಗಳು ಬೇಕು ಅಂತಂದರೆ 1400ರಿಂದ 1500 ರೂಪಾಯಿವರೆಗೂ ಕೂಡ GI roofing ಶೀಟ್ಗಳ ಬೆಲೆ ಬೀಳುತ್ತೆ. ಈಗ ಮೂರನೇ ರೂಫಿಂಗ್ ಶೀಟ್ಗಳು ಅಂದರೆ ಕಲ್ಲರ್ ಶೀಟ್ಗಳು ಅಂತ ಕರಿತೀವಿ. ಸೊ ಈ ಕಲ್ಲರ್ ಶೀಟ್ಗಳು ಕೂಡ ಡಿಫ್ರೆಂಟ್ ಡಿಸೈನ್ ಮತ್ತು ಬೇರೆ ಬೇರೆ ಬಣ್ಣದಲ್ಲೂ ಕೂಡ ಬರ್ತಾ ಹೋಗುತ್ತೆ. ಸೊ ಇವುಗಳಲ್ಲಿ ಒಂದು ಅಡ್ವಾಂಟೇಜ್ಗಳನ್ನು ನೋಡ್ತಾ ಹೋದರೆ ಇವುಗಳು ತುಂಬ ಲೈಟ್ ವೆಯ್ಟ್ ಇರ್ತವೆ, ಆದ್ದರಿಂದ ಇನ್ಸ್ಟಾಲ್ ಮಾಡೋದು ತುಂಬ ಈಸಿ. ಇವುಗಳಲ್ಲೂ ಕೂಡ ತುಕ್ಕು ಹಿಡಿಯದ ರೀತಿಯಲ್ಲಿ ಲೇಪನವನ್ನು ಮಾಡಿರ್ತಾರೆ ಮತ್ತು ಇವುಗಳು ವೆದರ್ ಪ್ರೂಫ್ ಆಗಿರುತ್ತೆ ಮತ್ತು ಇವುಗಳು ಅಷ್ಟು ಈಸಿಯಾಗಿ ಬೆಂಕಿಗೆ ತಾಗೋದಿಲ್ಲ. ಇವುಗಳ ಡಿಸ್ಅಡ್ವಾಂಟೇಜ್ಗಳನ್ನು ನೋಡ್ತಾ ಹೋದರೆ ತುಂಬ ಶಬ್ದವನ್ನು ಪ್ರೊಡ್ಯೂಸ್ ಮಾಡ್ತವೆ, ಯಾವಾಗ ಅಂತಂದರೆ ಮಳೆ ಬರುವಾಗ. ಅದೇ ರೀತಿ ಇವುಗಳನ್ನು ನಾವು ಎಲ್ಲಿ ಜಾಸ್ತಿ ಯೂಸ್ ಮಾಡ್ಬೋದು ಅಂತಂದರೆ ನೀವು ಫ್ಯಾಕ್ಟ್ರಿ ಶೆಡ್ಡನ್ನು ಕಡಿಮೆ ಖರ್ಚಿನಲ್ಲಿ ಕಟ್ಟಬೇಕು ಅಂತಂದರೆ ಈ ಒಂದು ಶೀಟ್ಗಳನ್ನು ಯೂಸ್ ಮಾಡ್ಬೋದು. ಆದರೆ ಇವುಗಳಲ್ಲಿ ಸೇಫ್ಟಿ ವಿಚಾರನೂ ಕೂಡ ಬರ್ತಾ ಹೋಗುತ್ತೆ. ಯಾಕಂದರೆ ಕೇವಲ ಒಂದೇ ಒಂದು ಲೇಯರ್ ಇರೋದ್ರಿಂದ ಈಸಿಯಾಗಿ ಕಟ್ ಮಾಡಿ ಕಳ್ಳತನ ಮಾಡುವಂತಹ ಸಾಧ್ಯತೆಯೂ ಕೂಡ ಜಾಸ್ತಿ ಇರುತ್ತೆ. ಇವುಗಳ ರೇಟ್ಗಳನ್ನು ನೋಡ್ತಾ ಹೋದರೆ 8 ಫೀಟಿನ ಒಂದು ಕಲ್ಲರ್ ಶೀಟ್ ನಿಮಗೆ 1300ರಿಂದ 1400ರವರೆಗೂ ಬೀಳುತ್ತೆ. 12 ಫೀಟಿನ ಒಂದು ಕಲ್ಲರ್ ಶೀಟ್ ನಿಮಗೆ 1900ರಿಂದ 2000ದವರೆಗೂ ಕೂಡ ಬೆಲೆ ಬೀಳುತ್ತೆ. 16 ಫೀಟಿನ ಕಲ್ಲರ್ ಶೀಟ್ ನಿಮಗೆ 2600ರಿಂದ 2800ರವರೆಗೂ ಕೂಡ ಬ್ರ್ಯಾಂಡ್ಗಳ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಕೊನೆಯದಾಗಿ ಪಫ್ ಪ್ಯಾನಲ್ ಶೀಟ್ ಈಗ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವಂಥದ್ದು. ಅಂದರೆ ಕಬ್ಬಿಣದ ಶೀಟ್ಗಳಿರುತ್ತೆ, ಅವುಗಳ ಕೆಳಗಡೆ ಫೋಮಿನ ಲೇಯರನ್ನು ಹಾಕಿರ್ತಾರೆ. ಯಾಕಂತಂದರೆ ಸೌಂಡು ಜಾಸ್ತಿ ಬರಬಾರ್ದು ಮತ್ತು ವೆದರ್ ಪ್ರೂಫ್ ಆಗಿರಲಿ ಎನ್ನುವ ಒಂದು ಕಾರಣಕ್ಕೋಸ್ಕರ ಪಫ್ ಪ್ಯಾನಲ್ ಶೀಟ್ಗಳನ್ನು ಯೂಸ್ ಮಾಡ್ತಾ ಹೋಗ್ತಾರೆ. ಈ ಪಫ್ ಪ್ಯಾನಲ್ಗಳ ಅಡ್ವಾಂಟೇಜ್ಗಳನ್ನು ನೋಡ್ತಾ ಹೋದರೆ ಇವು ಜಾಸ್ತಿ ಹೀಟನ್ನು ಪ್ರೊಡ್ಯೂಸ್ ಮಾಡೋದಿಲ್ಲ ಮತ್ತು ಶಬ್ದವನ್ನು ಕಡಿಮೆ ಮಾಡ್ತಾ ಹೋಗ್ತವೆ. ಯಾಕಂತಂದರೆ ಅವುಗಳಲ್ಲಿ ಇರುವಂತಹ ಫೋಮ್ ಲೇಯರು ಜಾಸ್ತಿ ಸೌಂಡು ಒಳಗಡೆ ಬರದಂತೆ ಕಾಪಾಡ್ತಾ ಹೋಗುತ್ತೆ. ಮತ್ತು ಇವುಗಳ ಲೈಫ್ ಸ್ಪ್ಯಾನ್ ಕೂಡ ಜಾಸ್ತಿ ಇರೋದ್ರಿಂದ ಹಾಗೂ ಇವುಗಳ ಮೇಲೂ ಕೂಡ ತುಕ್ಕು ಹಿಡಿಯದ ರೀತಿ ಕೆಮಿಕಲ್ಗಳ ಲೇಪನವನ್ನು ಮಾಡಿರ್ತಾರೆ. ಒಂದು ಡಿಸ್ಅಡ್ವಾಂಟೇಜ್ ಈ ಪಫ್ ಪ್ಯಾನಲಲ್ಲಿ ಅಂತಂದರೆ ಇವುಗಳ ಕಾಸ್ಟು ತುಂಬ ಜಾಸ್ತಿ ಇರುತ್ತೆ. ಫಾರ್ ಎಕ್ಸಾಂಪಲ್ 8 ಫೀಟಿನ ಶೀಟ್ಗಳು ನಿಮಗೆ 2000ದಿಂದನೇ ಶುರುವಾಗುತ್ತೆ. ಅದರಿಂದ ನೀವು ಕಡಿಮೆ ಬಜೆಟ್ನಲ್ಲಿ ಒಳ್ಳೆಯ ರೀತಿಯಲ್ಲಿ ಏನಾದ್ರೂ ಮನೆಯನ್ನು ಅಥವಾ ಒಂದು ಫಾರ್ಮ್ ಹೌಸನ್ನು ಮಾಡಬೇಕು ಅಂತ ಇದ್ದರೆ ನೀವು ಕಲರ್ ಶೀಟ್ಗೆ ಹೋಗ್ಬೋದು. ಅದೇ ಏನಾದ್ರೂ ಕೂಡ ನಿಮಗೆ ಸೌಂಡ್ ಜಾಸ್ತಿ ಬರುತ್ತೆ ಅನ್ನೋದಿದ್ದರೆ ನೀವು ಸಿಮೆಂಟ್ ಶೀಟ್ಗಳನ್ನು ಕೂಡ ಯೂಸ್ ಮಾಡಿಕೊಂಡು ಅದರ ಕೆಳಗಡೆ ನೀವು UPVC ಇರ್ಬೋದು ಅಥವಾ POPಯಿಂದ ನೀವು ಡಿಸೈನನ್ನು ಮಾಡಿಸ್ಕೊಂಡ್ರೆ ಮೇಲ್ಗಡೆ ಯೂಸ್ ಮಾಡಿರುವಂತಹ ಸಿಮೆಂಟ್ ಶೀಟ್ ಇರ್ಬೋದು ಅಥವಾ ಕಬ್ಬಿಣದ ಶೀಟ್ಗಳು ಯಾರಿಗೂ ಕೂಡ ಕಾಣಲ್ಲ. ಸೇಮ್ ಒಂದು ರೀತಿ RCC ಮನೆ ರೀತಿನೇ ಕಾಣಿಸ್ತಾ ಹೋಗುತ್ತೆ. ಈ ವಿಡಿಯೋ ತುಂಬ ಇನ್ಫಾರ್ಮೇಟಿವ್ ಆಗಿದೆ ಅಂತ ನಾನು ಅನ್ಕೊತೀನಿ. ಏನಾದ್ರೂ ಕೂಡ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.